ಅಂಬೇಡ್ಕರ್ ಭಾವಚಿತ್ರಕ್ಕೆ ಕಿಡಿಗೇಡಿಗಳು ಚಪ್ಪಲಿ ಹಾರ ಹಾಕಿ ನಾಮಫಲಕವನ್ನ ಹರಿದು ಹಾಕಿದ ಘಟನೆ ಸಿಎಂ ಸಿದ್ದರಾಮಯ್ಯ ಕ್ಷೇತ್ರದ ವಾಜಮಂಗಲ ಗ್ರಾಮದಲ್ಲಿ ನಡೆದಿದೆ. ಘಟನೆ ಖಂಡಿಸಿ ಗ್ರಾಮಸ್ಥರು ಪ್ರತಿಭಟನೆ ಕೈಗೊಂಡಿದ್ದಾರೆ. ಕಿಡಿಗೇಡಿಗಳನ್ನ ಬಂಧಿಸಿ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿದ್ದಾರೆ. ಗ್ರಾಮದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದೆ.
ಏನ್ ಮಾತಾಡೋದು ಅಂತ ಏನ್ ಮಾತಾಡೋದು? ಏನ್ ಮಾತಾಡೋದು ಅಂತ ಹೇಳೋಣ ನೀನು. ಏನ್ ಮಾತಾಡೋದು ಅಂತ ನೀನಾರು ಹೇಳೋಣ. ನಾ ಏನಂದೆ? ನಾ ಏನಂದೆ ಅಂತ ಹೇಳಿ ನೀವು. ನಾ ಏನಂತ ಹೇಳಿ.
ತವರು ಕ್ಷೇತ್ರ ಆದ ವರುಣಾ ಕ್ಷೇತ್ರ ವ್ಯಾಪ್ತಿಗೆ ಸೇರುವಂತಹ ವಾಜಮಂಗಲ ಗ್ರಾಮದಲ್ಲಿ ನಿನ್ನೆ ರಾತ್ರಿ ಏನು ವಿಚಾರ ನಡೆದಿದೆ ಅದನ್ನು ದಲಿತ ಸಮುದಾಯ ಖಂಡಿಸ್ತದೆ. ಯಾವ ಒಬ್ಬರು ಕಿಡಿಗೇಡಿಗಳು ವಾಜಮಂಗಲ ಗ್ರಾಮಕ್ಕೆ ಬಂದು ಮೊನ್ನೆ ತಾನೇ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ನಡೆದಿರೋ ವಿಚಾರವಾಗಿ ತೆಗೆದುಕೊಂಡು ರಸ್ತೆ ಮಧ್ಯೆ ಹಾಕಿರುವಂತಹ ಬ್ಯಾನರ್ಗಳ ಮಧ್ಯೆ ಬಾಬಾ ಸಾಹೇಬರ ಭಾವಚಿತ್ರವನ್ನು ಕಟ್ ಮಾಡಿ ಮತ್ತು ಸ್ಟ್ಯಾಚುಗೆ ಮಲಮೂತ್ರ ವಿಸರ್ಜನೆ ಮಾಡುವ ಮುಖಾಂತರ ಕಿಡಿಗೇಡಿಗಳು ಈ ಥರ ಅಸಭ್ಯ ವರ್ತನೆಯನ್ನು ನಡೆಸಿದ್ದಾರೆ. ಇದನ್ನು ನಾವು ಕ್ರೂರವಾಗಿ ಖಂಡಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳ ತವರೂರು ಕ್ಷೇತ್ರದಲ್ಲಿ ಈ ಥರ ಘಟನೆಗಳು ನಡೀತಾ ಇದೆ ಅಂತಂದರೆ ನಾವೆಲ್ಲ ಎಲ್ಲೋ ಒಂದು ಕಡೆ ಕಾನೂನು ನಿಯಮವಾಗಿ ನಾವು ಬೇಸರವಾಗ್ಬಿಟ್ಟಿದ್ದೀವಿ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿ ಇದಕ್ಕೆ ಸೂಕ್ತ ಕ್ರಮವನ್ನು ಜರುಗಿಸಬೇಕು. ಇದೇನಾದ್ರು ಮುಂದೆ ಇದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಇದೇ ರೀತಿ ಘಟನೆ ನಡೆದರೆ ನಾವು ಉಗ್ರವಾಗಿ ಹೋರಾಟವನ್ನು ಮಾಡ್ತೇವೆ ಅಂತ ಪತ್ರಿಕಾ ಮಾಧ್ಯಮದವರಿಗೆ ನಾನು ಹೇಳಿಕೆಯನ್ನು ಕೊಡ್ತಾ ಮಾನ್ಯ ಮುಖ್ಯಮಂತ್ರಿಗಳವರಿಗೆ ವಿಚಾರವನ್ನು ಮಂಡಿಸ್ತೇನೆ. ಜೈ ಭೀಮ್.